ಎಷ್ಟೊಂದು ಲೈಕ್ಸು, ಸೂಪರ್.
ಅಲ್ಲಿ ಬರ್ಗರು ಬ್ಯಾಟ್ಸಿಂಗ್ ಮಾಡೋಳೆ, ಮತ್ತೆ ಇದು ಏನದು ಬ್ರೆಡ್ ಆಮ್ಲೆಟು ತಿಂದ್ಲು, ಎಗ್ ಚುರುಮುರಿನೂ ತಿಂದ್ಲು, ಈಗ ಇದು ತಿಂತಾವಳೆ.
ಮೊದಲ ಫಾರಿನ್ ಅವ್ರಂಗೆ ಆಡ್ತಾರು.
Do is run. Hear me out, hear me out. It's all the things you never.
ಅಲ್ಲೇ ಐತೆ ನೋಡಲ್ಲಿ, ಅಲ್ಲಿಂದ ಎಂಟ್ರಿ ಅದು ಚರ್ಚ್ಗೆ. ನೋಡೋಣ ಬಾ. ಚರ್ಚ ಕಾಲೇಜ ಏನಕ್ಕೆ?
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಸೊ ಇದೇನೆ ಮಂಗಳೂರಿನ ಮಂಗಳಾದೇವಿ, ಶ್ರೀ ಮಂಗಳಾದೇವಿ ದೇವಸ್ಥಾನ. ನೋಡಿ ಇಲ್ಲಿ ರೋಡ್ಗೆ ಆದಂಗೆನೇ ಇದೆ, ರೋಡ್ ಸೈಡೇ ಇದೆ.
ಹೌದಾ? ಹಾ, ಪೂರಾ ರೋಡ್ಗ ಐತಂಗದ.
ಇದು ಅಂದರೆ ಇದೇನಂದರೆ ಮಂಗಳೂರಿನ ಶ್ರೀ ಮಂಗಳಾದೇವಿ ಅಂದರೆ ಅಂದರೆ ಈ ಮಂಗಳೂರಿನ ಗ್ರಾಮ ದೇವತೆ ಇದು.
ರಾಮದೇವಿ ಗ್ರಾಮ ದೇವತೆ.
ಸೊ ನೋಡ್ಬೋದು ನೀವು ಗರ್ಭಗುಡಿ ನೋಡಿ, ಅಂದರೆ ಮೂರು ಬಾಗಿಲು ಅಷ್ಟು ದೂರ ಇದೆ. ಸೊ ಒಳಗಡೆ ನಮ್ಮ ಕ್ಯಾಮ್ರಾ ತೆಗಿಯೋಕೆ ಬಿಡಲ್ಲ ವೀಡಿಯೋ, ಅದು ಇಲ್ಲೇ ತೋರಿಸ್ತಾ ಇದ್ದೀವಿ.
ಮೊದಲಿಂದ ಇತ್ತಲ್ಲ ಅದು ಮೂಲಬಿಂಬ, ಅದ್ರ ಪ್ರಕಾರ ಮೂರ್ತಿ ಅವ್ರು ಮಾಡ್ಯಾರ.
ಹಾಂ ಹಾಂ ಓ ಹೋ
ದೇವಿಗೆ ಮೂಡ್ತೈತಂತಾರ ದೇವಿ ಮೂಲಬಿಂಬ.
ಹಾಂ ಇದೇನಿಲ್ಲ ಡೋನರ್ಸು, ಡೋನರ್ಸ್ ನೋಡಿ ಎಷ್ಟು ಜನ ಅದಾರೆ ಈ ದೇವಸ್ಥಾನಕ್ಕೆ. ಡೋನರ್ಸ್ ಏನು ಹೇಳು?
ಅದನ್ನ ಗುಡಿ ಕಟ್ಟುವಾಗ ಅಥವಾ ಗುಡಿಗೆ ಯಾವ್ದಾರ ಸಂಬಂಧಕ್ಕೆ.
ಹಾಂ ಹಾಂ ಗಳು
ದರ್ಶನ ಏನೋ ಮುಗಿಸ್ಕೊಂಡು ಹಂಗ ನಾನು ಅಲ್ಲಿ ಮಂಗಳೂರೊಳಗೆ ಹೆಂಗೆ ಚುರ್ಮುರಿ ಇರ್ತದೆ ನೋಡೋಣಂತ ಚುರ್ಮುರಿ ತಿನ್ಕೊಂಡು ಕಾಸ್ ಕಾಫಿ ಕುಡ್ದು, ಕಾಫಿ ಚಂದ ಇತ್ತು. ಬಟ್ ಬೆಂಗ್ಳೂರಾಗ ಕಂಪೇರ್ ಮಾಡ್ರೆ ಮಂಗ್ಳೂರೊಳಗಿನ ಕಾಫಿ ಚಂದ ಇತ್ತು. ಹಾಲೊಳಗೆ ಮಾಡಿರ, ಬೆಂಗ್ಳೂರೊಳಗೆ ನೀರೊಳಗೆ ಏ ಇಲ್ಲ, ಬೆಂಗ್ಳೂರೊಳಗೆ ನೀರೊಳಗೆ ಕಾಫಿ ಮಾಡಿ ಕಹಿ ಕಹಿ ಇದ್ದಂಗೆ ಇರ್ತೈತಿ.
ಬೇರೆ ಕಾಫಿ ಎಲ್ಲ ಏನು ಮಾಡ್ತಾರೆ?
ಇಲ್ಲ ನಾವು ಮನ್ಯಾಗ ಹೆಂಗೆ ಹಾಲೊಳಗೆ ಮಾಡಿ ಸಕ್ಕರೆ ಎಲ್ಲ ಹಾಕಿ ಮಾಡ್ತೇವಲ್ಲ ಆ ಥರ ಇತ್ತು. ಸೊ ಇಪ್ಪತ್ತು ರೂಪಾಯಿ ಕೊಟ್ಟರು ವರ್ತ್ ಇತ್ತು. ಸೊ ಕಾಫಿ ಕುಡ್ಕೊಂಡು ಚುಮ್ಮರಿ ಏನು ಅಷ್ಟು ಇಷ್ಟ ಆಗಲಿಲ್ಲ. ಸಣ್ಣ ಕಪ್ಪೊಳಗೆ ಕೊಡಾತಿರೋದ್ರಾಗ ಏನೂ ಜಾಸ್ತಿ ಇರಲಿಲ್ಲ, ಬಟ್ ಮೂವತ್ತು ರೂಪಾಯಿ ತೊಗೊಂಡ್ರು, ಅದೇನು ವರ್ತ್ ಅನಿಸಿದಿಲ್ಲ. ಸೊ ತಿಂದ ಈಗ ಆರ್ಯ ಅವರ ರೂಮ್ ಬುಕ್ ಮಾಡತ್ತಾರ. ಅವ್ರಿಗೆ ಆ್ಯಕ್ಚುಲಿ ರೂಮ್ ಯಾವ್ದಾದ ಇದು ಅನ್ಕೋತ ಕೂತಾರು. ಸೊ ಇವ್ರು ರೂಮ್ ಬುಕ್ ಮಾಡಿದ ಮೇಲೆ ನಾವು ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತೇವೆ. ಏನಪ್ಪ ಇದು ಅಂಬ್ರೆಲಾಗಳೆಲ್ಲ ಲೈಟ್ ಹಚ್ಚಿಬಿಟ್ಟಾರಲ್ಲ, ಸ್ಟ್ರೀಟ್ ವಾಕ್ ಅಂತ.
ತಿಂಡಿ ಕಟ್ಟೆ, ತಿಂಡಿ ಕಟ್ಟೆ, ಸ್ವೀಟ್ ಓಕೆ, ಛತ್ರಿ ಚೌಕ್ ಏನೇನೋ ಇದೆ.
ಸೊ ಸ್ಟ್ರೀಟ್ walk ಒಳಗೆ ಒಂದಿಟ್ಟು ಅಡ್ಡಾಡೋಣ ಅಂತ ಬಂದೇವಿ. ಅರೆ ಇಲ್ಲಿ ನಿಂತು ಫೋಟೋ ತಗೋಬೋದು ನೋಡಿ, ಸೆಲ್ಫಿ ಸ್ಪಾಟ್ ತಕ್ಕೋತೇನ ಆಮೇಲೆ.
ತಿನ್ನೋಣ ಬರ.
ಅದ ಹಶು ಆಗೈತೆ ನಮ್ಗೆ. ಅಲ್ಲಿ ನೋಡ್ರಿ ನೋಡಿ ಬಂದ್ರಿ.
ಅಲ್ಲಿ ನಾನು ಇದು ಬ್ರೆಡ್ ಆಮ್ಲೆಟು, ಮತ್ತು ನಿಂದೆ ಯಾವ್ದಾದ್ರು ಚುರ್ಮುರಿ ಏನೇನು, ಹಾಂ ಎಗ್ ಚುರ್ಮುರಿ.
ನಾ ಏನೋ ಎಗ್ ಚುರ್ಮುರಿ ಅಂತ ಏನೋ ಹೊಸಾದೈತದ, ಟ್ರೈ ಮಾಡ್ಬೇಕು ಹೆಂಗಿರ್ತದ ನೋಡೋಣ.
ಇಲ್ಲಿ ನಾನ್ ವೆಜ್ಜು ಐತೆ, ವೆಜ್ಜು ಐತೆ.
ಏ ನಾವು ನಾನ್ ವೆಜ್ ಇಲ್ಲಪ್ಪ, ಓನ್ಲಿ ವೆಜ್ಜು ವೆಜ್ಜು ವೆಜ್ಜು.
ನಿಂಗೆ ಸೀ ಫುಡ್ ಬೇಡ ಅಲ್ವಾ?
ಏ ಹ್ಞೂ ಎಗ್ ಚುರ್ಮುರಿ ಅಂತ ಬಾಯ್ಲ್ ಎಗ್ನ ಪೂರ್ತಿ ಪೌಡ್ರ್ ಥರ ಮಾಡಿ ಚುರ್ಮುರಿ ಏನು ಮಾಡಿರ್ತೀವಲ್ಲ ನಾವು ಬೇಲ್ಪುರಿ ಆ ಥರ ಮಾಡ್ಯಾರು.
ಫ್ರೆಂಚ್ ಫ್ರೈಸ್ ಬೇಡ.
ಆರ್ಯ ಅವ್ರು ಏನೋ ಚಿಕನ್ ಏನೋ ಆರ್ಡರ್ ಮಾಡ್ಕೊಂಡಾರು, ನಾನು ಅಂತೂ ತಿನ್ನಂಗಿಲ್ಲ ಅದನ್ನ.
ದೇವಸ್ಥಾನ ಆಯ್ತಲ್ಲ.
ನಮ್ದು ಏನಿದ್ರು ವೆಜ್ಜು ಮಾತ್ರ. ಚಲೋ ಐತಿ.
ಹ್ಞೂ
ಸೊ ಗೈಸ್, ಇದು ನಮ್ಮ ಬರ್ಗರ್, ನಮ್ಮ ಫೇವ್ರೇಟ್ ಮಯೋನೀಸ್. ಅರೆ ತೋರಿಸ್ಲಿ ನೀ ಏನು ತಿನ್ನತಿ ಅಂತ.
ಬೇಡ ಬೇಡ.
ಸ್ಟ್ರೀಟ್ ವಾಕ್ ಅಂತ ನಮ್ಮ ಬೆಳಗಾವಿದಾಗದು ತಿಂಡಿ ಕ ತಿನಿಸು ಕಟ್ಟೈತ್ಲಾ, ಆ ಥರ ಏನೋ ಸ್ಟ್ರೀ ಸ್ಟ್ರೀಟ್ ವಾಕ್ ಒಂದು ಡಿಫ್ರೆಂಟ್ ಆಗೈತೆ.
ಹಾಂ, ಸ್ಟ್ರೀಟ್ ವಾಕಲ್ಲಿ ಬಂದ್ವಿ, ಜಸ್ಟ್ ವಾಕ್ ಮಾಡ್ಕೊ ಹೋಗು ಅಂತ ಹೇಳಿದೀವಿ. ನೀನು ಅಲ್ಲಿ ಬರ್ಗರು ಬ್ಯಾಟ್ರಿಂಗ್ ಮಾಡೋಳೆ, ಮತ್ತು ಇದು ಏನದು ಬ್ರೆಡ್ ಆಮ್ಲೆಟು ತಿಂದ್ಲು, ಎಗ್ ಚುರ್ಮುರಿನೂ ತಿಂದ್ಲು, ಈಗ ಇದು ತಿಂತಾವಳೆ. ಆಗಲ್ಲ ಹೊಟ್ಟೆ ತುಂಬೈತೆ ಅನ್ಕೊಂಡೇನೆ ಬ್ಯಾಟಿಂಗ್ ಮಾಡ್ತಾಳೆ.
ಐಸ್ ಕ್ರೀಮ್ ಹೆಂಗಂದ್ರೆ ಎಷ್ಟು ಹೊಟ್ಟೆ ತುಂಬಿದ್ರೂ ಐಸ್ ಕ್ರೀಮ್ ಸಲುವಾಗಿ ನಂಗೆ ಒಂದು ಸ್ವಲ್ಪ ಜಾಸ್ತಿನ ಹಸಿವು ಇರ್ತದೆ. ಅದು ಹೆಂಗಂತ ಗೊತ್ತಿಲ್ಲ ನಂಗೆ.
ಓಕೆ, ಉಪ್ಪಿನಕಾಯಿ ಇಲ್ಲದೆ ಹೆಂಗೆ ಅಂತಾರಲ್ಲ ಹಂಗೆ ಏನೇ ತಿಂದ್ರು ಹೊಟ್ಟೆ ತುಂಬಿದ್ರು ಐಸ್ ಕ್ರೀಮ್ ಮಾತ್ರ ಹೋಗ್ಬೇಕು.
ಐಸ್ ಕ್ರೀಮ್ ಇದ್ರ ಹಾಂ ಒಟ್ಟ ಟೈಮ್ ಪಾಸ್. ಎದ್ರ ಮೇಲೆ ನಿಂತ್ಕೋಬೇಕು, ಬಿದ್ದಿಗಿದಿ ನೋಡ. ನೀವ್ರೇನು ಬೀಳಂಗಿಲ್ಲ, ಅದನ್ನ ಬೀಳಸ್ ಹೋಗಿತಾರಷ್ಟ. ಈಗ ಚೆನ್ನಾಗೈತೆ ಚೆನ್ನಾಗೈತೆ. ಬಟರ್ಫ್ಲೈ ಕಡೆ ಏ ಹಿಂದೆ ಹೋಗ್ಬೇಕು ಬಟರ್ಫ್ಲೈ ಆಗ್ಬೇಕಂದ್ರ.
ಏ ಕೂತ್ಕೊಳ್ಳೋದು
ತಿತಲಿ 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 ತಲಿ ತಲಿ ತಿತಲಿ ತಿತಲಿ. I am Mangalorean ಅಂತ ಇಲ್ಲೆಲ್ಲ ಅದಾವ. ಅರೆ ಅದು ಇದನ್ನೊಂದು ಬೇಡ ನೀ ಹಿಂಗ. ಹ್ಞೂ ಹ್ಞೂ
ಸ್ಟ್ರೀಟ್ ಹೋಗ್ಬೇಕು. ಸೊ ಫ್ರೆಂಡ್ಸ್, ಈಗ ನಾವು ಮಂಗಳೂರಿಗೆ ರೀಚ್. ಈಗ ನೈಟು ರೂಮ್ ಮಾಡಾದ್ಮೇಲೆ ಊಟ ಮಾಡೋದ ಅಂತ ನಾವು ಬೀಚ್ಗೆ ಹೋಗೋದ ಅಂತ ಅನ್ಕೊಂಡ್ವಿ. ಮೋಸ್ಟ್ಲಿ ಈಗ ಹೋಗಿ ನೋಡ್ಕೊ ಹೋಯ್ತೀವಿ. ಬಟ್ ಆನ್ the way ನಮ್ಗೆ ಹೊಟ್ಟೆ ಹಸಿತಿತ್ತು ಆಲ್ರೆಡಿ, ಅಂದರೆ ಟೈಮ್ ಆಗೋಗಿತ್ತಲ್ಲ, ಅದಕ್ಕೋಸ್ಕರ ಊಟ ಮಾಡ್ಕೊಂಡಾಗ ಏಯ್ಟ್ ತರ್ಟಿ ಆಗೈತೆ ಅಂದ್ಬಿಟ್ಟು ಇಲ್ಲಿ ಸ್ಟ್ರೀಟ್ ವಾಕ್ ಅಂತ ಇತ್ತು, ಅಲ್ಲಿ ಬಂದ್ವಿ. ಅಲ್ಲಿ ಬಂದ್ಬಿಟ್ಟು ಸ್ಟ್ರೀಟ್ ವಾಕ್ ಅಂದರೆ it's nothing but ಎಲ್ಲ ಥರ ಚಾಟ್ಸ್ ಇರುತ್ತೆ. ಅಂದರೆ ಇದು ಹೊಸ್ದಾಗಿ ಮಾಡಿದ್ರೆ ಅನ್ಸುತ್ತೆ, ಒನ್ ಇಯರ್ ಆಗಿರ್ಬೋದು. ಅಂದರೆ ಅಷ್ಟು ಸ್ಟಾಲ್ ಬಂದಿಲ್ಲ. ಈ ಥರ ನಾನು ಬೆಳಗಾವಿಲಿ ನೋಡಿದ್ದೆ. ಅಂದರೆ ನಮ್ಮ ಮನೆ ದೇವ್ರು ಇದ್ರಲ್ಲ ಅವರಲ್ಲಿ ನಾವು ತಿನಿಸು ಕಂಟೆ ಅಂತ ನೋಡಿದ್ವಿ, ಅಲ್ಲಿ ಮಸ್ತಿತ್ತು. ಇಲ್ಲೂ ಅದೇ ಥರ ಅನಿಸುತ್ತೆ, ಇನ್ನೂ ಬಂದಿಲ್ಲ. ಬಟ್ ಇಲ್ಲಿ ನಮ್ಗೇನು ಬೇಕು ಅದೆಲ್ಲ ಈಗ ನಮ್ಮ ಮನೆ ದೇವರು ಫುಲ್ ಬ್ಯಾಟಿಂಗ್ ಮಾಡಿದ್ದಾರೆ. ಸೊ ಚೆನ್ನಾಗಿತ್ತು ಎಲ್ಲ. ಸೊ ಇಲ್ಲಿಂದ ಈಗ ನಾವು ಡೈರೆಕ್ಟು ಟೈಮು ಆಗಿದೆ, ರೂಮ್ ಹೋಗೋದ ಅಂತ ಅಂದ್ಕೊಂಡಿದ್ದೀವಿ.
ವಾ ವಾ ವಾ, ಏನಿದು ಇಷ್ಟೊಂದು ಲೈಕ್ಸು.
Tata, bye bye, see you.
ಸೊ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮನೆ ದೇವರು ಹೆಂಗೋಗಿ ನಿಂತಿದ್ದಾರೆ. ಕತ್ತು ಒಳಗಾಕ್ಬೇಕು, ಫುಲ್ ಒಳಗಾಕ್ಬೇಕು. ಯಾವ್ದಿದು ಗುಬ್ಬಿ? ಐಸ್ ಕ್ರೀಮ್ ಮಾತ್ರ ಅಲ್ಲೂ ಬಿಡ್ತೇವೆ ನೋಡಿ, ನೆಕ್ತಾನೆ ಅವ್ರೆ. ಹ್ಞೂ, ಬಟರ್ಫ್ಲೈ ತಿತಿಲಿ. ಹ್ಞೂ, ಹಿಂದೆ ಹೋಗೋದಲ್ಲ, ಹಿಂಗೆ ಕೂತ್ಕೊಳ್ಳೋದು ಪ್ಲ್ಯಾನ್ ಇದು. ನನ್ನ ಐಡಿಯಾನೇ ಬಂದೈತೆ ನೋಡಿ, ಹಿಂದೆ ಹೋಗಿ ಹಿಂದೆ ಹೋಗಿ ಅಂತಾರೆ.
ಚಾಪೆಲ್ ಚರ್ಚಿಗೆ ಹೊಂಟೇವಿ.
ಅಂದರೆ ಅದು ಸೆಂಟ್ ಆಲೋಸಿಯಸ್ ಚಾಪಲ್. ಅಂದರೆ ಮಂಗಳೂರಲ್ಲಿ ಮಂಗಳಾದೇವಿ ಇದೆಯಲ್ಲ, ಅಂದರೆ ಇದು ಒನ್ ಆಫ್ the largest ಮತ್ತು ಬ್ಯೂಟಿಫುಲ್ಲು
ಹಾಂ ಹಾಂ ಚರ್ಚ್.
ಚರ್ಚ್ ಇದು. ಅಂದರೆ ಸ್ಪಾಟ್ ಅಂತಲೇ ಹೇಳ್ಬೋದು.
ಹಾಂ ಹಾಂ ಮಂಗಳೂರೊಳಗೆ ನೋಡ್ಬಹುದಾದಂಥ ಒಂದು ದೊಡ್ಡದಾದಂಥ ಚರ್ಚ್ ಇದೆ. ಸೊ ಚರ್ಚಿಗೆ ಬರಕ್ಕೆ ರೌಂಡ್ ಗೂಗಲ್ ಮ್ಯಾಪ್ ನಮ್ಗೆ ರೌಂಡ್ ಹಾಕ್ಸಿ ಹಾಕ್ಸಿ
ಗೂಗಲ್ ಮ್ಯಾಪ್ ಹಾಕ್ಲಿಲ್ಲ, ಮನೆ ದೇವರು thirty metre one thirty metre ಅನ್ಕೊಂಡು ಹೊಗೆ ಹಾಕಿ ಸಾವಿರ ತೆಗೆ.
ಏ ನಾನು ಫಸ್ಟ್ left ತಗೋ ಅಂದೆ ಇವರ. Wow, nice nice church.
ನಾವು ಬೆಂಗಳೂರಿಂದ ಬಂದೈತೆ, ಈ ಕಾಲೇಜ್ ನೋಡಕ್ಕೆ ಬಂದಿದ್ದೀವಿ ನಾವು.
ಅಣ್ಣ ಅನ್ಸಾತೈತಲ್ಲ,
ಹೋಗೋಣ, ಹೋಗಿ ನೋಡೋದಪ್ಪ ಇಲ್ಲಿ. ಹೆಂಗಿತ್ತಪ್ಪಿ?
ಮಸ್ತಾಗಿತ್ತು.
ಹೌದು.
ಇಲ್ಲಿ ಯೇಸು ಅವರು ಒಂದಷ್ಟು ಬೋಧನೆಗಳು, ಸೇಯಿಂಗ್ಸ್ ಏನೇನು ಅದಾವಲ್ಲ ಅದನ್ನೆಲ್ಲ ಕ್ಲಿಯರ್ ನಮಗೆ ಮಸ್ತ್ ನಮಗೆ ಪೇಂಟ್ ಮಾಡಿದ್ರು. ಇಷ್ಟು ಅಟ್ರಾಕ್ಟಿವ್ ಇತ್ತಲ್ಲ, ಇಷ್ಟು ಮಸ್ತ್ ಇತ್ತಲ್ಲ, ಇಷ್ಟು ಪೀಸ್ಫುಲ್ ನಮಗೆ ಶಾಂತಿ ಇತ್ತಲ್ಲ, ಚಂದ ಇತ್ತು.
ಹ್ಞೂ
ಬಟ್ ಒಳಗಡೆ ವಿಡಿಯೋಗ್ರಫಿ, ಫೋಟೋಗ್ರಫಿ ಎಲ್ಲಾನು ಪ್ರೊಹಿಬಿಟ್ ಮಾಡಿದ್ರು. ಸೊ ನಾವು ಒಂದಷ್ಟು ಬಿಲೀಫ್ಗಳಿಗೆ ಒಂದಷ್ಟು ವ್ಯಾಲ್ಯೂ ಕೊಡಬೇಕಾಗ್ತೈತಿ.
ಹ್ಞೂ
ಹಿಂಗಾಗಿ ಯಾವುದೇ ರೀತಿ ಕ್ಲಿಪ್ಸ್ ಅದು ಏನೂ ಮಾಡ್ಕೊಂಡಿಲ್ಲ.
ಹಾಂ
ಭಾಳನ ಶಾಂತಿ ಇತ್ತು ಆ್ಯಂಡ್ ಭಾಳ ಅಟ್ರಾಕ್ಟಿವ್ ಹಂಗೆ ಭಾಳ ಸೇಯಿಂಗ್ಸ್ ಆಗಿರ್ಬೋದು ಎಲ್ಲನೂ ಭಾಳ ಚಂದ ಇದು ಮಾಡಿದ್ರು. ಸೊ ಚೆನ್ನಾಗಿತ್ತು.
ಹಾಂ. ಸೊ ಇದೊಂದು one of the most visited tourist place. So Mangaluru ಬಂದರೆ ಮಿಸ್ ಮಾಡದೆ ಎಲ್ಲರೂ ವಿಸಿಟ್ ಮಾಡಿ.